Hi all, welcome to my YouTube channel. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ, ಪ್ಲೀಸ್ ಹೋಗಿ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಆ್ಯಂಡ್ ಶೇರ್ ಮಾಡಿ. ಇಲ್ಲಿ ನಾನು ಬುಧವಾರದಿಂದ ಬ್ಲಾಗ್ ಮಾಡ್ತಾಯಿದ್ದೆ. ಇಲ್ಲಿ ಬುಧವಾರ ನನ್ನ ಮಗಳಿಗೆ ಸ್ಕೂಲ್ ರಜೆ ಇದ್ದಿತ್ತು. ಹಾಗೆ ಬೆಳಿಗ್ಗೆ ತಿಂಡಿಗೆ ಇಡ್ಲಿ ಮತ್ತು ಚಟ್ನಿ ಮಾಡಿದ್ದೆ. ಇವಳು ಇಡ್ಲಿ ದೋಸೆ ಎಲ್ಲ ಅಂದರೆ ತಿಂತಾಳೆ, ಸ್ವಲ್ಪ ರೈಸ್ ಬಾತ್ ಎಲ್ಲ ಅಂದರೆ ತಿನ್ನಲ್ಲ. ಇವಳಿಗೆ ರಜೆ ಇರೋದ್ರಿಂದ ಇವಳ್ದು ಇದೇ ಆಟಗಳು ಜಾಸ್ತಿ ಶುರುವಾಗ್ತಿರತ್ತೆ. ಇವಳು ಆಟ ಆಡ್ತಾನೆ ಇರ್ತಳು, ಒಬ್ಬಳೇ ಆಟ ಆಡ್ತಾಳೆ, ಅದೇನೂ ಕಿರಿಕಿರಿ ಇಲ್ಲ. ಟಿ ವಿ ನೋಡ್ಕೊಂತಾನು ಟಿ ವಿ ನೋಡ್ತಾ ಹಾಗೆ ಇಲ್ಲಿ ಆಟ ಆಡ್ತಿರ್ತಾಳೆ ಅವಳು. ಇದು ಈವ್ನಿಂಗ್ ವ್ಲಾಗ್. ಇಲ್ಲಿ ನಾವು ಹಾಲು ಕುಡಿತಿದ್ದೆ, ಇವಳಿಗೆ ಹಾಲು ಕೊಟ್ಟು ನಾನು ಟೀ ಮಾಡಿಕೊಂಡೆ. ಇವಳೇನೋ ಹೇಳ್ತಿದ್ಲು. ಹಾಗೆ ಇಲ್ಲಿ ನಮ್ಮದು ಓನರ್ ಆಂಟಿ ಮನೆದು ನಾಯಿ ಬಂದಿದ್ದ ಮೇಲೆ
ಕಚ್ಚಲವ.
ಅಲ್ಲ ಕೂತ್ಕೊಂಡಿದ್ದಲ್ಲ, ನಾನು ಹೋಗ್ ಬಾಯ್ ಹೋಗ್ತೀನಿ.
ಎಲ್ಲಿಗೆ ಹೋಗ್ತೆ? ಇವನು ಬರ್ತಿದ್ದೆಲ್ಕ, ಇವನು ಬರ್ತಿದ್ದೆಲ್ಕ.
ಈಗ ಬರ್ತಿದ್ದಲ್ಲ.
ಹಾಗೆ ಇವಳು ಇಲ್ಲಿ ಚಾಕೋಸ್ ಬೇಕಂತ ಹೇಳಿದ್ಲು, ಅದಕ್ಕೋಸ್ಕರ ಈಗ ಈವ್ನಿಂಗ್ ಕೇಳ್ತಾ ಇದ್ಲು.
ನಿನ್ನ ಚಾಕಸ್ ತಗೋಬೇಕು ಅಂತಿದ್ಯಲ್ಲ ಸಂಗೀತ ಮಮ್ಮಿ ತೋರಿಸ್ತೆ ನಾಳೆಗೆ.
ಪಾಪ ಕೊಡ್ಸೋಣ ಅಂತ ಕರ್ಕೊಂಡು ಹೋದೆ. ಹಾಗೆ ಮನೆಗೆ ಬರ್ತಾ ಹಾಲು ತಗೊಂಡು ಚಾಕೋಸ್ ತಗೊಂಡು ಬಂದೆ. ಹಾಗೆ ತಿನ್ಕೊಂಡು ಊಟನೂ ಮಾಡ್ಕೊಂಡು ಮಲ್ಕೊಂಡ್ಳು. ಇದು ಗುರುವಾರದ ಬ್ಲಾಗ್ ಆಗಿರುತ್ತೆ. ಇಲ್ಲಿ ನನ್ನ ಮಗಳಿಗೆ ಸ್ಕೂಲ್ ಇದ್ದಿತ್ತು, ನೀರು ದೋಸೆ ಮಾಡಿದ್ದೆ. ಹಾಗೆ ಸ್ಕೂಲಿಗೆ ಬಿಟ್ಟು ಬರ್ತಾ ಎಲ್ಲ ಐ ಪೂಜೆ ಮಾಡೋಕ್ಕೆಲ್ಲ ಐಟಮ್ ತಗೊಂಡು ಬಂದೆ. ಹಾಗೆ ಮನೆಯನ್ನೆಲ್ಲ ಕ್ಲೀನ್ ಮಾಡಿ ಪಾತ್ರೆನೂ ತೊಳಿಲಿಕ್ಕಿದ್ದಿತ್ತು, ಮನೆಯೆಲ್ಲ ಕ್ಲೀನ್ ಮಾಡಬೇಕಿತ್ತು. ನಾವು ಗುರುವಾರ ವಾರ ಮಾಡುತ್ತಿರೋದ್ರಿಂದ ರಾಘವೇಂದ್ರ ಸ್ವಾಮಿ ಪೂಜೆ ಮಾಡ್ತೀವಿ, ಅದಕ್ಕೋಸ್ಕರ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡೆ, ಪೂಜೆ ಎಲ್ಲ ಮಾಡಿದೆ. ಪೂಜೆ ಎಲ್ಲ ಮುಗಿಸೋಷ್ಟರೊಳಗೆ ಲೆವೆನ್ ಓ ಕ್ಲಾಕ್ ಆಗಿಬಿಡ್ತು. ಹಾಗೆ ನನ್ನ ಮಗಳನ್ನೂ ಸ್ಕೂಲಿಂದ ಕರ್ಕೊಂಡು ಬರಬೇಕಿತ್ತು. ಪೂಜೆ ಎಲ್ಲ ಮುಗಿಸಿ ಹಾಗೆ ಎಲ್ಲ ಕೆಲಸ ಮಾಡಿ ಅಡುಗೆನೂ ಮಾಡಿಬಿಟ್ಟು ಹೋಗಿ ನನ್ನ ಮಗಳನ್ನ ಕರ್ಕೊಂಡು ಬಂದರೆ ಸರಿಯಾಗತ್ತೆ. ಅವಳಿಗೆ ಊಟ ಮಾಡಿಸಿ ಹೋಮ್ವರ್ಕ್ ಎಲ್ಲ ಮಾಡ್ಸೋಕ್ಕೂ ಸರಿಯಾಗತ್ತೆ. ಹಾಗೆ ಪೂಜೆ ಎಲ್ಲ ಮಾಡಿದೆ, ಹೂವೆಲ್ಲ ತಗೊಂಡು ಬಂದು ಪೂಜೆ ಹೀಗೆ ಮಾಡಿದ್ದೆ ನಾನು. ಸ್ವಲ್ಪನೇ ಹೂ ತಗೊಂಡು ಬಂದಿದ್ದೆ, ಹೂವೇನು ಅಷ್ಟು ಚೆನ್ನಾಗಿರಲಿಲ್ಲ, ಅದಕ್ಕೆ ಸ್ವಲ್ಪನೇ ಹೂ ತಗೊಂಡು ಬಂದಿದ್ದೆ. ಹಾಗೆ ಇಲ್ಲಿ ಬೆಳಿಗ್ಗೆ ಬೆಳಿಗ್ಗೆನೇ ಮಳೆ ಬರ್ತಾಯಿತ್ತು, ಇದು ಮಧ್ಯಾಹ್ನನೂ ಮಳೆ ಬರ್ತಿತ್ತು. ಇಲ್ಲಿ ನನ್ನ ಮಗಳನ್ನ ಸ್ಕೂಲಿಗೆ ಕರ್ಕೊಂಡು ಬರಬೇಕಿತ್ತು, ಅದಕ್ಕೋಸ್ಕರ ಹೋಗಿದ್ದೆ. ಹಾಗೆ ಇಲ್ಲಿ ಮಳೆ ಬರ್ತಾಯಿತ್ತು, ಹಾಗೆ ಅವಳನ್ನ ಕರ್ಕೊಂಡು ಮನೆಗೆ ಬಂದೆ. ಇದು ಈವ್ನಿಂಗ್ ಇಲ್ಲಿ ನಾವಿಬ್ಬರು ಟೆಂಪಲ್ಗೆ ಹೋಗುವ ಅಂತ ಹೇಳಿ ಹೋಗ್ತಾಯಿತ್ತು. ಇವಳಿಲ್ಲಿ ಮಳೆ ಸಣ್ಣಕ್ಕೆ ಬರ್ತಿತ್ತು, ಅದಕ್ಕೋಸ್ಕರ ಹಾಗೆ ನಡ್ಕೊಂಡು ಹೋದ್ವಿ. ಇಲ್ಲಿ ಗಣಪತಿ ದೇವಸ್ಥಾನಕ್ಕೆ ಹೋಗಿದ್ವಿ. ಇಲ್ಲೆಲ್ಲ ಕೈ ಮುಕ್ಕೊಂಡು ಹಾಗೆ ಅವರು ಅಲ್ಲಿ ಭಟ್ರಿದ್ರು, ಅವ್ರ ಹತ್ರನೂ ಮಾತಾಡ್ತಾ ಕೂತ್ಕೊಂಡಿದ್ದೆ. ಅಲ್ಲಿ ಅವರು ಕೇಳ್ತಿದ್ರು ನಿಮ್ಮ ಮಗಳದ್ದು ನೇಮಿಂಗ್ ಮೀನಿಂಗ್ ಏನಂತ ಕೇಳ್ತಿದ್ರು. ಹಾಗೆ ಅವರು ಸತ್ಯ ಮತ್ತು ಧರ್ಮಂದು ಅದೇ ಸ್ಟೋರಿ ಹೇಳ್ತಾಯಿದ್ರು. ಯಾರೋ ಮಕ್ಕಳಿಗೆ ಸತ್ಯ ಮತ್ತು ಧರ್ಮ ಅಂತ ಹೆಸರಿಟ್ಟಿದ್ರಂತೆ, ಅದನ್ನೇ ಹೇಳ್ತಿದ್ರು ಅವರು. ಈಗ ಎಲ್ಲ ಮೀ ಮೀನಿಂಗ್ ಎಲ್ಲ ನೋಡಿ ಇಡ್ತಾರೆ ಹಾಗೆ ಹೀಗೆಲ್ಲ ಅಂತ ಹೇಳ್ತಿದ್ರು. ಹಾಗೆ ನಾವು ದೇವಸ್ಥಾನಕ್ಕೆ ಹೋಗಿ ಹಾಗೆ ಇವಳು ವಾಕ್ ಹೋಗೋಣ, ತುಂಬ ದಿನ ಆಯಿತು ಹೋಗದೆ, ಚಳಿ ಇರುತ್ತೆ, ವಾಕ್ ಹೋಗೋಕ್ಕೆ ಮನ್ಸು ಬರಲ್ಲ.
ಅದಕ್ಕೆ ಇವಳು ತುಂಬ ದಿನ ಆಯ್ತಲ್ಲ ವಾಕ್ ಹೋಗುವ ವಾಕ್ ಹೋಗುವ, ಇಲ್ಲಿ ನೋಡ್ರೆ ಸಾಕು ಅವಳಿಗೆ ಗೊತ್ತಾಗತ್ತೆ ಇದು ವಾಕಿಂಗ್ ಹೋಗೋದು ನಮ್ಮ ಪ್ಲೇಸ್. ಅದಕ್ಕೆ ವಾಕಿಂಗಿಗೆ ಹೋದ್ವಿ. ವಾಕಿಂಗಿಂದ ಬಂದು ಹಾಗೆ ಟೀ ಮಾಡ್ಕೊಂಡು ಕುಡಿಯೋಣ, ತುಂಬ ಚಳಿ ಇತ್ತು, ಮಳೆನೂ ಬೇರೆ ಬರ್ತಾಯಿತ್ತು. ಅದಕ್ಕೆ ಟೀ ಕುಡಿಯೋ ಅಂತ ಹೇಳಿ ಟೀ ಮಾಡ್ತಾಯಿದ್ದೆ ಇಲ್ಲಿ. ಹಾಗೆ ಬಿಸ್ಕೆಟು ತಗೊಂಡು ಬಂದಿದ್ದೆ. ನನ್ನ ಮಗಳಿಗೆ ಫೇವ್ರೇಟ್ ಅಂದರೆ ಓರಿಯೋ ಬಿಸ್ಕೆಟ್. ಅವಳು ಓರಿಯೋ ಬಿಸ್ಕೆಟ್ ಅಂತ ಹೇಳಲ್ಲ, ಕೋರಿಯೋ ಅಂತ ಹೇಳ್ತಾಳೆ. ಹಾಗೆ ಹೇಳ್ತಿದ್ಲು, ನೀವು ಕೇಳಿಸ್ಕೊಳ್ಳಿ ಅವಳು ಏನು ಹೇಳ್ತಿದ್ಲು ಅಂತ.
ಏನು ಬಿಸ್ಕೆಟ್ ಅದು?
ಕೋಲೆ ಬಿಷತ್.
ಕೋರಿಯೋ ಬಿಸ್ಕೆಟಾ? ಓರಿಯೋ ಓರಿಯೋ ಅದು.
ಓಲೆ ಇದು ಬಿಷತ್. ಆ.
ಹಾಂ, ಅದು ಇನ್ನೊಂದು
ಹ?
ಇನ್ನೊಂದು.
ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೆ ಟೇಕ್ ಕೇರ್, ಬಾಯ್.